ದ್ವಿಭಾಷಾ ನೀತಿ ಜಾರಿಯಾದರೆ, ಇಲ್ಲದಿದ್ದರೆ, ದ್ವಿಭಾಷಾ ನೀತಿ ಜಾರಿಯಾದರೆ, ಇಲ್ಲದಿದ್ದರೆ, ಜಾರಿಯಾಗಲಿ, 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 ಜಾರಿಯಾಗಲಿ. ಅನಗತ್ಯ ಹಿಂದಿ ಹೇರಿಕೆಗೆ, ಅನಗತ್ಯ ಹಿಂದಿ ಹೇರಿಕೆಗೆ ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ದ್ವಿಭಾಷಾ ನೀತಿ ಜಾರಿ, ದ್ವಿಭಾಷಾ ನೀತಿ ಹೇರಿಕೆಗೆ, ದ್ವಿಭಾಷಾ ನೀತಿ ಹೇರಿಕೆಗೆ, ಕನ್ನಡ ಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಭಾಷಾ ಪರ ಹೋರಾಟಕ್ಕೆ,
ವೇದಿಕೆ ಹೋರಾಟಕ್ಕೆ. ಕನ್ನಡ, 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 ನನಗೊಬ್ಬ ಧೀರ, ನನಗೊಬ್ಬ ಓಬವ್ವ, ಕರ್ನಾಟಕ ರಕ್ಷಣಾ ವೇದಿಕೆ ನಾಡ ಪರ ಹೋರಾಟ.
ಬನ್ನಿ ನಮ್ಮ ಸಂಗಡ. ಬನ್ನಿ ನಮ್ಮ ಸಂಗಡ. ಮುನ್ನುಗ್ಗಿ ಬಾರ. ಮುನ್ನುಗ್ಗಿ ಬಾರವ.
ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಸಹ ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡಿದ್ದಾರೆ ಟಿ ನಾರಾಯಣಗೌಡರು, ಕರ್ನಾಟಕದಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆ ಮಾತ್ರ ಇರಲಿ, ಹಿಂದಿ ಭಾಷೆ ಒತ್ತಾಯ ಬಲವಂತದ ಹೇರಿಕೆ ಅದು ಆಗಬಾರ್ದು, ತ್ರಿಭಾಷಾ ಸೂತ್ರ ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತೇಳಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ರೈಲ್ವೆ ಇಲಾಖೆಯಲ್ಲಿ ತ್ರಿಭಾಷಾ ಸೂತ್ರದ ನಾಮಫಲಕ ಆಗದಂಥ ಸಂದರ್ಭದಲ್ಲಿ ಇಡೀ ಬೆಂಗಳೂರಿನಲ್ಲಿ ಮೆಟ್ರೋ ರೈಲ್ವೆ ನಿಲ್ದಾಣಗಳಾಗಿರ್ಬೋದು, ರೈಲ್ವೆ ಇಲಾಖೆ ನಿಲ್ದಾಣಗಳಾಗಿರ್ಬೋದು, ನಾವು ತ್ರಿಭಾಷಾ ಸೂತ್ರ ಒಪ್ಪೋದಿಲ್ಲ, ಕನ್ನಡ ಇಂಗ್ಲೀಷ್ ಎರಡು ಸಾಕು ಅಂತೇಳಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. 1968ರಿಂದಲೂ ಸಹ ತಮಿಳುನಾಡು ಸರ್ಕಾರ ತ್ರಿಭಾಷಾ ಸೂತ್ರವನ್ನು ವಿರೋಧ ಮಾಡ್ಕೊಂಡು ಬರ್ತಾ ಇದೆ. ಅಲ್ಲಿ ದ್ವಿಭಾಷಾ ಸೂತ್ರ ಮಾತ್ರ ರಾಜ್ಯ ಸರ್ಕಾರ ಅಲ್ಲಿನ ಸರ್ಕಾರಕ್ಕೂ ಒಪ್ಕೊಂಡಿದೆ. ಮೊನ್ನೆ ಮಹಾರಾಷ್ಟ್ರ ಸರ್ಕಾರವೂ ಸಹ ದ್ವಿಭಾಷಾ ಸೂತ್ರ ಮಾತ್ರ ಜಾರಿಗೆ ತಂದಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲೂ ಸಹ ದ್ವಿಭಾಷಾ ಸೂತ್ರವನ್ನು ಜಾರಿಗೊಳಿಸಬೇಕು. ಇವತ್ತೇನು SSLC ಓದ್ತಕ್ಕಂಥ ಮಕ್ಕಳು ಇವತ್ತು ಮೂರು ಭಾಷೆಯನ್ನು ಕಡ್ಡಾಯ ಮಾಡಿದ್ದಾರೆ. ಒಂದು ಕನ್ನಡ ಪ್ರಥಮ ಭಾಷೆ, ದ್ವಿತೀಯ ಭಾಷೆ ಇಂಗ್ಲೀಷು, ತೃತೀಯ ಭಾಷೆ ಹಿಂದಿ ಅಂತೇಳಿ. ನಾವು ತೃತೀಯ ಭಾಷೆ ಹಿಂದಿಯನ್ನು ಇವರು ಕಡ್ಡಾಯವಾಗಿ 100ಕ್ಕೆ ಅಂಕಗಳನ್ನು ಬರೀಬೇಕಂತ ಹೇಳ್ತಾ ಇದ್ದಾರೆ. ಅದನ್ನು ಕೈ ಬಿಡಬೇಕು. ರಾಜ್ಯ ಸರ್ಕಾರ ದ್ವಿಭಾಷಾ ಸೂತ್ರನ ಅನುಸರಿಸಬೇಕು ಮತ್ತು ICSE syllabus ಮತ್ತು CBSE ಸಿಲೆಬಸ್ನಲ್ಲಿ ಕನ್ನಡವನ್ನು ಕಡ್ಡಾಯಗೊಳಿಸ್ಬೇಕಂತೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಈ ಹೋರಾಟವನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಮೇಲೆ ನಂಬಿಕೆ ಇದೆ, ಅವರು ಇದನ್ನ ಜಾರಿಗೊಳಿಸ್ತಾರೆ ಅಂತೇಳಿ. ಜಾರಿಗೊಳಿಸಲಿಲ್ಲ ಅನ್ನೋದಾದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಹೋರಾಟವನ್ನ ನಾವು ಹಮ್ಮಿಕೊಂಡು ಬರ್ತಾ ಇದೆ. ಯಾಕಂತಂದ್ರೆ 2024ರಲ್ಲಿ ಸುಮಾರು ವಿದ್ಯಾರ್ಥಿಗಳು 92,000 ವಿದ್ಯಾರ್ಥಿಗಳು ಹಿಂದಿನಲ್ಲಿ ಫೇಲ್ ಆಗಿರ್ತಕ್ಕಂಥದ್ದು ಇವತ್ತು ವರದಿ ಆಗ್ತಾ ಇದೆ. 2025ರಲ್ಲಿ 1,20,000 ಜನ ವಿದ್ಯಾರ್ಥಿಗಳು ಫೇಲ್ ಆಗ್ತಾ ಇದ್ದಾರೆ. ಅಂಥ ಭಾಷೆ ನಮ್ಗೆ ಬೇಕಾ? ನಮ್ಮ ಭಾಷೆಯನ್ನ ನಾವು ಹೆಚ್ಚಿಸಬೇಕು. ಉತ್ತರ ಪ್ರದೇಶದಲ್ಲಿ ಹೋದ್ರೆ ಕನ್ನಡ ಅಂತ ಗೊತ್ತಿಲ್ಲ ಅವ್ರಿಗೆ. ನಮ್ಮ ಭಾಷೆಯನ್ನ, ಯಾಕಂದ್ರೆ ಸಂವಿಧಾನದ 8ನೇ ಪರಿಚ್ಛೇದದಲ್ಲಿ ಏನು 22 ಭಾಷೆಗಳ ರಾಷ್ಟ್ರ ಭಾಷೆ ಅನ್ನೋದಾದ್ರೆ, ರಾಷ್ಟ್ರ ಭಾಷೆ ಗೌರವ ಕೊಡೋದಾದ್ರೆ ನಮ್ಮ ಭಾಷೆ ರಾಷ್ಟ್ರ ಭಾಷೆ ಆಗಲಿ. ಹಾಗಾಗಿ ಕನ್ನಡಕ್ಕೆ ನೀವು ಪ್ರಥಮ ಭಾಷೆ ಕೊಡಬೇಕು. ಹಿಂದಿಯನ್ನು ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಬಲವಂತದ ಏರಿಕೆಯನ್ನು ನಾವು ವಿರೋಧಿಸ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಒಪ್ಪೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ದ್ವಿಭಾಷಾ ಸೂತ್ರವನ್ನು ಜಾರಿಗೊಳಿಸಬೇಕು ಅಂತೇಳಿ ಇವತ್ತು ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಇವತ್ತು ಮನವಿಯನ್ನು ಸಲ್ಲಿಸಿದ್ದೇವೆ.
ಹಾಗಾಗಿ ಇಡೀ ರಾಜ್ಯವ್ಯಾಪಿ ರಾಜ್ಯಾಧ್ಯಕ್ಷರು ಕರೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಹೋರಾಟವನ್ನ ಯಶಸ್ವಿಗೊಳಿಸಲಿಕ್ಕೆ ನಾವೆಲ್ಲ ಹೋರಾಟ ಮಾಡ್ತಾ ಇದೀವಿ. ತಮ್ಮ ಮಾಧ್ಯಮದವರು ಸಹ ಇದಕ್ಕೆ ಹೆಚ್ಚಿನ ರೀತಿಯಾಗಿ ಸಹಕಾರವನ್ನು ಕೊಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ. ನಾವು ದ್ವಿಭಾಷಾ ಸೂತ್ರವನ್ನು ಅನುಸರಿಸಬೇಕು, ಬಲವಂತದ ಹಿಂದಿ ಏರಿಕೆ ಬೇಡ ಅಂತೇಳಿ ಹೋರಾಟವನ್ನು ನಿರಂತರ ಮಾಡ್ತಾ ಇದ್ದೀವಿ. ಇವತ್ತು ತಮಿಳುನಾಡು ಸರ್ಕಾರ ಆಗಿರ್ಬೋದು, ಮಹಾರಾಷ್ಟ್ರ ಸರ್ಕಾರದಲ್ಲಿ ದ್ವಿಭಾಷಾ ನೀತಿ ಜಾರಿಗೊಳಿಸಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಮಾನ್ಯ ಮುಖ್ಯಮಂತ್ರಿ ದ್ವಿಭಾಷಾ ಸೂತ್ರ ಅನುಸರಿಸಬೇಕಂತ
ಬರೀ ಒಂಚೂರು ಹಿಂದೆ ಬರ್ರಿ.
ಕಳಿಸ್ತಾ ಇದೀವಿ. ಮತ್ತೆ ಏನು ನಮ್ಮ CBSE syllabus ಮತ್ತು ICSE syllabus ಕನ್ನಡವನ್ನು ಕಡ್ಡಾಯಗೊಳಿಸಬೇಕು. ಆಮೇಲೆ ಕಡ್ಡಾಯವಾಗಿ ಹಿಂದಿನ ಬರೀಲೇಬೇಕು ಅಂತೇಳಿ ಏನು ಏರಿಕೆಯನ್ನು ಹೇಳ್ತಾ ಇದ್ದಾರೆ. SSLCಯಲ್ಲಿ 2024ರಲ್ಲಿ 90,000 ವಿದ್ಯಾರ್ಥಿಗಳು, ಆಮೇಲೆ 2025ರಲ್ಲಿ 1,20,000 ವಿದ್ಯಾರ್ಥಿಗಳು ಹಿಂದಿಯಲ್ಲಿ ಫೇಲ್ ಆಗಿದ್ದಾರೆ. ಅಂಥದ್ದು ಬಲವಂತದ ಏರಿಕೆ ನಮ್ಗೆ ಬೇಡ ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಹಾಗಾಗಿ ತಾವು ಮುಖ್ಯಮಂತ್ರಿಗಳಿಗೆ ಇಲ್ಲಿಂದ ಕಳಿಸ್ಕೊಡ್ಬೇಕಂತ ಹೇಳ್ತಾ ಇದ್ದೀವಿ.